ಹಾಯ್ ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರಗಳು. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆದರ್ಶ್ ಕುಮಾರ್, ನೀವು ನೋಡ್ತೀರಾ ಆದರ್ಶ್ ಕುಮಾರ್ ಯೂಟ್ಯೂಬ್ ಚಾನಲ್. ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಟಲ್ ಮತ್ತೆ ತಮ್ನೇಲ್ ನೋಡ್ಕೊಂಡು ನಿಮಗೆ ಗೊತ್ತಾಗಿರ್ಬೋದು ಈ ವಿಡಿಯೋ ಯಾವ ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೇನೆ ಅಂತ. ಎಸ್, ನಾನು ಲಾಸ್ಟ್ ಒಂದು ವಿಡಿಯೋ ಹಾಕಿದ್ದೆ, ಸರಿಗಮಪ ಆಡಿಷನ್ಗೆ ಹೋಗಿದ್ದೆ ಅಂತ. ಫಸ್ಟ್ ಆಫ್ ಆಲ್ ನನ್ನ ಹಿಂದಿನ ವಿಡಿಯೋ ಅಂದರೆ ನಾನು ಸರಿಗಮಪ ಆಡಿಷನ್ ವಿಡಿಯೋ ಹಾಕಿದ್ದೆ, ಅದಕ್ಕೆ ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದಕ್ಕೆ ಧನ್ಯವಾದಗಳು. ಸೊ ಆ ವಿಡಿಯೋಗೆ ತುಂಬಾನೇ ಕಮೆಂಟ್ಸ್ ಬಂದಿತ್ತು, ಹಾಗೆ ನನಗೆ ತುಂಬ ಜನ ಡಿ ಎಮ್ ಕೂಡ ಮಾಡಿದ್ರು, ಸರ್ ನೀವು ಯಾವ ಸಾಂಗ್ ಹಾಡಿದ್ರಿ ಮತ್ತು ಯಾವ್ಯಾವ ಥರ ಸಾಂಗ್ ಹಾಡಬೇಕು ಆ್ಯಂಡ್ ನಿಮಗೆ ಕಾಲ್ ಬಂತಾ, ಈ ಥರ ಒಂದು ತುಂಬ ಅಂದರೆ ತುಂಬ ಕ್ವಶನ್ಸ್ ಕೇಳ್ತಾ ಇದ್ರು. ಸೊ ನಾನು ಆ ಡೌಟನ್ನು ಕ್ಲೀ ಕ್ಲಿಯರ್ ಮಾಡಲಿಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಫಸ್ಟ್ ಆಫ್ ಆಲ್ ಈ ಸರಿಗಮಪ ಅನ್ನೋದು ಒಂದು ದೊಡ್ಡ ಸಮುದ್ರ ಆಯ್ತಾ, ಅದರಲ್ಲಿ ನಾವೆಲ್ಲರೂ ಒಂದು ಸಣ್ಣ ಸಣ್ಣ ಹನಿಗಳು ಅಂತಾನೆ ಹೇಳ್ಬೋದು, ನೀರಿನ ಒಂದು ಹನಿಗಳು ಅಂತ. ಸೊ ನಾನು ಹೋದೆ, ಸಾಂಗ್ ಹೇಳ್ದೆ, ಬಂದೆ. ನನಗೊಬ್ರು ಕಮೆಂಟ್ ಹಾಕಿದ್ರು, ಸರ್ ನನಗೆ ನೈಟ್ ಎಲ್ಲ ನಿದ್ದೆನೇ ಬರ್ತಿಲ್ಲ, ಬೆಳಗ್ಗೆ ಎದ್ದು ಕೂಡಲೇ ನನಗೆ ಬರೀ ಅದೇ ಚಿಂತೆ, ಸರಿಗಮಪದ ಇನ್ನೂ ಕಾಲ್ ಬಂದಿಲ್ಲ ಅನ್ನೋದೇ ಚಿಂತೆ, ಸೊ ಅದು ಯಾವಾಗ ಬರುತ್ತೆ ಸರ್ ಅಂತ ಒಬ್ನು ಡಿ ಎಮ್ ಮಾಡಿದ್ರು. ನಾನು ಅವ್ರಿಗೆ ಹೇಳೋದಿಷ್ಟೇ, ನಿಮ್ಮ ಪ್ರಯತ್ನ ನೀವು ಹಾಡ್ಕೊ ಬಂದಿದ್ದೀರಾ, ಸೊ ಅದನ್ನ ಅಲ್ಲಿಗೆ ಬಿಟ್ಬಿಡಿ. ಬರೋ ಬಂದರೆ ಕಾಲ್ ಬಂದರೆ ಬರೋ ಟೈಮಿಗೆ ಬರುತ್ತೆ, ಬರ್ಲಿಲ್ವಾ ನೆಕ್ಸ್ಟ್ ಇಯರ್ ಮತ್ತೆ ಇನ್ನೊಂದ್ಸಲ ಪ್ರಯತ್ನ ಮಾಡಿ, ಪ್ರಯತ್ನನ ನಿಲ್ಲಿಸಬೇಡಿ. ಇದು ಸಿಂಗಿಂಗ್ ಆಡಿಷನ್ ವಿಷಯದಲ್ಲಿ ಅಷ್ಟೇ ಅಲ್ಲ, ನಮ್ಮ ಲೈಫ್ ವಿಷಯದಲ್ಲಿ ಕೂಡ ಹೌದು. ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು, ಅದು ಒಂದಿನ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಹಾಗೆ ಇನ್ನೊಂದು ಕ್ವಶನ್ನು ಬಂದ್ಬಿಟ್ಟು, ನೀವು ಯಾವ್ಯಾವ ಸಾಂಗ್ ಹೇಳಿದ್ರಿ ಸರ್ ಅಂತ ನನಗೆ ತುಂಬ ಜನ ಕೇಳಿದ್ರು. ನಾನು ಟೋಟಲ್ಲು ಮೂರು ಸಾಂಗ್ ಹೇಳಿದೆ, ಅದರಲ್ಲಿ ಮೂರು ಆಲ್ಮೋಸ್ಟ್ ಮೆಲೋಡಿ ರಿಲೇಟೆಡ್ ಹೇಳಿದೆ. ನಾನು ನಿಮಗೆ ಸಜೆಸ್ಟ್ ಮಾಡೋದಂದರೆ ಎಲ್ಲದೂ ಒಂದೇ ಜಾನರಲ್ಲಿ ಹೇಳಬೇಡಿ, ಡಿಫ್ರೆಂಟ್ ಡಿಫ್ರೆಂಟ್ ಜಾನರಲ್ಲಿ ಹೇಳಿ. ಅಂದರೆ ಒಂದು ಮೆಲೋಡಿ ತೊಗೊಂಡ್ರೆ ಇನ್ನೊಂದು ಓಲ್ಡ್ ಸಾಂಗ್ ಥರದ್ದು ತೊಗೊಳ್ಳಿ, ಇನ್ನೊಂದು ಕ್ಲಾಸಿಕಲ್ ಹಿಟ್ಸ್ ಆರ್ ನಿಮಗೆ ಜಾನಪದ ಅಥವಾ ಭಾವಗೀತೆ ಅಥವಾ ಭಕ್ತಿಗೀತೆ ಬಂದರೆ ಅದನ್ನು ತಗೊಳ್ಳಿ. ಆರ್ ನೀವು ಸಂಗೀತ ಕಲ್ತಿದ್ರೆ Like ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಆ ಥರದ್ದು ತಗೋಬೋದು. ನಿಮಗೆ ಬಿಟ್ಟಿದ್ದು, ನಿಮ್ಮ ಒಂದು ಸ್ಟ್ರೆಂತ್ ಯಾವುದ್ರ ಮೇಲಿದೆ ಆ ಥರ ಸಾಂಗ್ ಚೂಸ್ ಮಾಡಿ. ಅಲ್ಲಿ ನಮಗೆ ತುಂಬ ಒಂದು ಫುಲ್ ಸಾಂಗ್ ಎಲ್ಲ ಹೇಳಲಿಕ್ಕೆ ಕೊಡಲ್ಲ, ಜಸ್ಟ್ ಒಂದು ಪಲ್ಲವಿ ಅಥವಾ ಚರಣ ಅಷ್ಟೇ, ಒಂದು ಟ್ವೆಂಟಿಯಿಂದ ತರ್ಟಿ ಸೆಕೆಂಡ್ಸ್ ಹೇಳಲಿಕ್ಕೆ ಕೊಡ್ತಾರೆ. ಅವ್ರಿಗೆ ಏನಾದ್ರು ಇಷ್ಟ ಆಯ್ತಂದ್ರೆ ರಿಪೀಟೆಡ್ಲಿ ಮತ್ತೆ ನಿಮಗೆ ಬೇರೆ ಬೇರೆ ಥರದ ಸಾಂಗ್ಸ್ ಕೇಳ್ತಾ ಹೋಗ್ತಾರೆ. ಅದರ್ವೈಸ್ ಯಾವುದು ಕೇಳಲ್ಲ. ಅಂದ್ರೆ ನಮಗೆ ಅವ್ರಿಗೇನಾದ್ರು ಇಷ್ಟ ಆಗಿಲ್ಲ ಅಂದ್ರೆ ಒಂದು ಸಾಂಗಿಗೆ ಹೋಗಿ ಅಂತ ಹೇಳ್ಬಿಡ್ತಾರೆ. ಮತ್ತು ಇನ್ನೊಂದು, ಲಿರಿಕ್ಸ್ ನೋಡದೆ ಹಾಡ್ಲಿಕ್ಕೆ ಆದಷ್ಟು ಟ್ರೈ ಮಾಡಿ. ಅವ್ರು ಕೊಡ್ತಾರೆ ಲಿರಿಕ್ಸ್ ನೋಡ್ಕೊಂಡು ಹೇಳಲಿಕ್ಕೆ, ಬಟ್ ಲಿರಿಕ್ಸ್ ನೋಡದೆ ಹೇಳಿದ್ರೆ ಅದೊಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಆಮೇಲೆ ಯಾವ್ಯಾವ ಸಾಂಗ್ ಹೇಳಿದ್ರಿ ಅಂತ ಹೇಳಿದ್ರೆ, ನಾನು ವಜ್ರಕಾಯ ಫಿಲ್ಮಿಂದು ಕಂದಮ್ಮ ಮುದ್ದಮ್ಮ ನೀವು ಕೇಳಿರ್ಬೋದು, ಅದೊಂದು ಹೇಳಿದೆ. ಆಮೇಲೆ ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗೋದು ಓಲ್ಡ್ ಸಾಂಗ್, ಅದೊಂದು ಹೇಳಿದೆ. ಆಮೇಲೆ ಇನ್ನೊಂದು ಸೀತಾರಾಮ ಕಲ್ಯಾಣ ಫಿಲ್ಮಿಂದ ಅನ್ಸುತ್ತೆ, ಅರೆ ಅರೆ ಮುದ್ದುಗಿಣಿ, ಅದೊಂದು ಹೇಳಿದೆ. ಹ್ಮ್ ನಿಮ್ಮ ಮುಂದೆ ಒಂದೆರಡು ಲೈನು ಈ ಕಂದಮ್ಮ ಮುದ್ದಮ್ಮ ಸಾಂಗ್ ಹೇಳಲಿಕ್ಕೆ ಟ್ರೈ ಮಾಡ್ತೇನೆ. ಹ್ಮ್ ಕಂದಮ್ಮ ಮುದ್ದಮ್ಮ ನನ್ನಾಯಿ ಅಮ್ಮ, ಜೋ ಜೋ ಜೋಲಾಲಿಯಲೇ ಜೋಪಾನ ಮಾಡಿ ನಾ ಕಟ್ಟುವೆ ನಿಂಗೆ ಜೋಕಾಲಿ, ಆ ಬ್ರಹ್ಮನ ಹಣೆಯಲ್ಲಿ ಬರೆದಿದೆ ನೀ ನನ್ನ ಅಮ್ಮ. ಇದೊಂದು ಸಾಂಗು. ಅದೇ ನನಗೆ ಅನ್ಸಿದ್ದೇನಂದ್ರೆ, ಈ ಒಂದು ಆಡಿಷನ್ ಇಂದ ನಾನು ಕಲ್ತಿದ್ದೇನಂದ್ರೆ, ಇದರಲ್ಲಿ ಸೆಲೆಕ್ಟ್ ಆಗ್ಲಿಕ್ಕೆ ಎರಡು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ವಿಷಯ ಬೇಕಾಗತ್ತೆ. ಫಸ್ಟ್ ಒನ್ನು ಟ್ಯಾಲೆಂಟು, ನಿಮಗೆ ಟ್ಯಾಲೆಂಟ್ ಇರಬೇಕಾಗತ್ತೆ. ಸೆಕೆಂಡ್ ಒನ್ನು ಲಕ್. ಲಕ್ ಅಂತೂ ಡೆಫಿನೆಟ್ಲಿ ಬೇಕೇ ಬೇಕು. ನಿಮಗೆ ಇದೇ ಆಡಿಷನ್ ಅಂತ ಹೇಳಲ್ಲ, ಲೈಫಲ್ಲಿ ಕೂಡ ಲಕ್ ಇಂಪಾರ್ಟೆಂಟ್ ಆಗತ್ತೆ. ಒಂದೇ ಟ್ಯಾಲೆಂಟ್ ಅಷ್ಟೇ ಇದ್ರೂ ಯೂಸ್ ಆಗಲ್ಲ, ಲಕ್ ಅಷ್ಟೇ ಇದ್ರೂ ಯೂಸ್ ಆಗಲ್ಲ. ಟ್ಯಾಲೆಂಟ್ ಮತ್ತೆ ಲಕ್ ಪ್ಲಸ್ ಮಾಡಿದ್ರೇನೆ ರಿಸಲ್ಟ್ ಪಾಸಿಟಿವ್ ಆಗಿ ಬರತ್ತೆ ಅಂತ ಒಂದು ನಾನು ನಂಬಿದ್ದೇನೆ. ಸೊ ನೋಡೋಣ, ಹೋಗಿ ಹಾಡಂತೂ ಬಂದಾಗಿದೆ. ನನಗೆ ಲಕ್ ಇದ್ರೆ ಆಗ್ಬೋದು, ಇಲ್ಲಾಂದ್ರೆ ಆಗದೇನೆ ಇರ್ಬೋದು. ಇದು ನಂದು ಆಲ್ಮೋಸ್ಟ್ ಫೋರ್ ಆರ್ ನಾಲ್ಕನೇದು ಅಥವಾ ಐದನೇದು ಆಡಿಷನ್ ಅನ್ಸುತ್ತೆ ಸರಿಗಮಪ. ಒಂದ್ಸಲ ಕಾರವಾರದಲ್ಲಿತ್ತು, ಅಲ್ಲಿ ಕೊಟ್ಟಿದ್ದೆ. ಹಾವೇರಿ ಇತ್ತು, ಹಾವೇರಿ ಹೋಗಿದ್ದೆ. ಆಮೇಲೆ ಸಿರ್ಸೆಲ್ಲ ಎರಡು ಸಲ ಕೊಟ್ಟಿದ್ದೆ ಇರಬೇಕು. ಸೊ ಪ್ರತಿ ಸಲ ಕಾಲ್ ಮಾಡ್ತಾರೆ ಅಂತ ಅನ್ಕೊಳ್ತೇನೆ, ಕಾಲ್ ಬರಲ್ಲ, ಬೇಜಾರಾಗತ್ತೆ. ಬಟ್ ರಿಪೀಟೆಡ್ಲಿ ಟ್ರೈ ಮಾಡ್ತಾ ಇರೋದು ನಮ್ಮ ಒಂದು ಪ್ರಯತ್ನನ. ಆ, ಒಂದಲ್ಲ ಒಂದಿನ ಅದು ಸಕ್ಸಸ್ ಆಗತ್ತೆ ಅಂತ ಅನ್ಕೊಂಡಿದ್ದೇನೆ.
ನಾನು ನಿಮ್ಗೆ ಹೇಳೋದಷ್ಟೇ ಸಜೆಸ್ಟು, ಕಾಲ್ ಬರುತ್ತೆ ಕಾಲ್ ಬರುತ್ತೆ ಅಂತ ವೇಟ್ ಮಾಡ್ತಾ ಇರಬೇಡಿ. ಕಾಲ್ ಬಂದರೆ ನಿಮ್ಮ ಲಕ್, ಇಲ್ಲ ಅಂದರೆ ಅದನ್ನೇ ಒಂದು ಪಾಸಿಟಿವ್ ಆಗಿ ತಗೊಂಡು ನೆಕ್ಸ್ಟ್ ಸೀಸನ್ನಿಗೆ ಪ್ರಿಪೇರ್ ಆಗಿ. ಆಮೇಲೆ ಇನ್ನೊಂದು, ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಜಿಲ್ಲೆಯಲ್ಲೇನೋ ಆಡಿಷನ್ ನಡೆಸ್ತಾ ಇದ್ದಾರೆ ಇವರು, ಸರಿಗಮಪ ಜೀ ಕನ್ನಡದವರು. ಆಲ್ಮೋಸ್ಟ್ ಈಗ ಟೂ ವೀಕ್ಸ್ ಏನೋ ಕಂಪ್ಲೀಟ್ ಆಗಿದೆ, five to six district in complete ಆಗಿದೆ. ಇನ್ನೊಂದು ಕೆಲವು ಡಿಸ್ಟ್ರಿಕ್ಟಲ್ಲಿ ಇದೆ. ನಾನು ಅದನ್ನು ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೇನೆ, ನೀವು ಅದನ್ನು ನೋಡ್ಕೊಂಡು ಬೇಕಾದ್ರೆ ನಿಮ್ಗೆ ಹತ್ತಿರದ ಜಿಲ್ಲೆ ಎಲ್ಲಿದೆ ಅಲ್ಲಿ ಹೋಗಿ ಹಾಡ್ಬೋದು. ಈಗ ನಾಳೆ ನಾಡ್ದು ಎಲ್ಲೋ ಇದೆ, Like ಬೆಂಗಳೂರು ಮೈಸೂರು ಏನೋ ಇದೆ. ನೀವು ಅಲ್ಲಿ ಸ್ಕ್ರೀನಲ್ಲಿ ನೋಡಿ ಫೋಟೋನ, ಅದರ ಪ್ರಕಾರ ನೀವು ಹೋಗಿ ಆಡಿಷನ್ ಕೊಡ್ಬೋದು. ಎಲ್ಲರಿಗೂ ಆಲ್ the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಚೆನ್ನಾಗಿ ಹಾಡಿ, ನಿಮ್ಮ ಇಷ್ಟದ ಸಾಂಗ್ ಹಾಡಿ, ಮತ್ತು ನಿಮಗೆ ಯಾವ ಸ್ಟ್ರೆಂತ್ ಇದೆ ಆ ಸಾಂಗನ್ನು ಚೂಸ್ ಮಾಡಿಕೊಂಡು ಹಾಡಿ. ಈ ಸಲ ಇವರು ಲಿಟಲ್ ಚಾಂಪ್ಸ್ ಮತ್ತು ಸೀನಿಯರ್ ಆ ಥರ ಏನೋ ಡಿ ಡಿವೈಡ್ ಮಾಡಲಿಲ್ಲ. ಆರು ವರ್ಷದಿಂದ ಅರವತ್ತು ವರ್ಷ ತನಕ ಕಾಂಪಿಟೇಷನ್ ಇರುತ್ತೆ. ಸೊ ತುಂಬ ಟಫ್ ಕಾಂಪಿಟೇಷನ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಸಣ್ಣ ಮಗುವಿಂದ ಹಿಡಿದು ಒಂದು ಏಜ್ ಆಗಿರುವ ಒಂದು ಪರ್ಸನ್ ವರೆಗೂ ಟಫ್ ಕಾಂಪಿಟೇಷನ್ ಇರುತ್ತೆ. ಸೊ ಆದಷ್ಟು ಚೆನ್ನಾಗಿ ಹಾಡಿ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಈಗ ಆಲ್ರೆಡಿ ಆಡಿಷನ್ ಕೊಟ್ಟವರಿಗೆ ಆಲ್ the best. ಈಗ ಆಡಿಷನ್ ನೆಕ್ಸ್ಟ್ ಯಾರು ಕೊಡ್ತಿದ್ದೀರೋ ನೆಕ್ಸ್ಟ್ ವೀಕೆಲ್ಲ ಅವರಿಗೂ ಆಲ್ ಅವರಿಗೂ ಕೂಡ ಆಲ್ the best ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. ಹೋಪ್ ನಿಮಗೆ ಇದರಿಂದ ಒಂದು ಕೆಲವು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಳ್ತೇನೆ. ನನ್ನ ವಿಡಿಯೋನ ಇಲ್ಲಿ ತನಕ ಯಾರ್ಯಾರು ನೋಡಿದ್ರೆ ಅವರಿಗೆಲ್ಲ ತುಂಬ thank you. ಹಾಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ಇದ್ರೇನೆ ಎಲ್ಲ. ಸೊ ಕನ್ನಡವನ್ನು ಬೆಳೆಸಿ, ಕನ್ನಡವನ್ನು ಉಳಿಸಿ ಅಂತ ಹೇಳ್ತಾ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹಾಗೆ ಇನ್ನೊಂದು, <laughs> ನನ್ನ ಚಾನೆಲ್ನ ಯಾರ್ಯಾರು ಈಗ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಪ್ಲೀಸ್ Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಬೋದು. ಹಾಗೆ ಈ ವಿಡಿಯೋ ಕೂಡ Like ಮಾಡಿ, Share ಮಾಡಿ ಮತ್ತು ಬೇರೆ ಜನರಿಗೂ ಕೂಡ ಇನ್ಫಾರ್ಮೇಶನ್ Share ಆಗಲಿ ಅಂತ ಕೇಳ್ಕೊಳ್ತೇನೆ. ಸೊ ಯಾ, ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನಿಮಗೆ ಸಿಗ್ತೇನೆ ಇನ್ನೊಂದು ವಿಡಿಯೋದಲ್ಲಿ. Till then take care, tata, bye bye.